ಹಾಸನ ಜಿಲ್ಲೆ ಕರ್ನಾಟಕ ರಕ್ಷಣಾ ವೇದಿಕೆ ಬೇಲೂರು ತಾಲೂಕು ಘಟಕದಿಂದ ರಾಜ್ಯಾಧ್ಯಕ್ಷ ಟಿ.ಎ.ನಾರಾಯಣಗೌಡರು ಬಂಧನ ವಿರೋಧ ಮಾಡಿ ರಸ್ತೆ ತಡೆ ನಡೆಸಿದರು. ಅಖಂಡ ಕನ್ನಡಿಗರ ಧ್ವನಿ ಕನ್ನಡ ಭಾಷೆಯನ್ನ ಉಳಿಸುವ ನಿಟ್ಟಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ಆದ ಟಿ.ಎ.ನಾರಾಯಣಗೌಡರು ಹಮ್ಮಿಕೊಂಡ ಅಭಿಯಾನದ ಹೋರಾಟವನ್ನ ಹತ್ತಿಕ್ಕಲು ಸರ್ಕಾರ ಕರವೇ ರಾಜ್ಯಾಧ್ಯಕ್ಷರು ಆದ ಟಿ.ಎ.ನಾರಾಯಣಗೌಡರನ್ನ ಬಂಧಿಸಿದ ಕ್ರಮ ನಿಜಕ್ಕೂ ಖಂಡನೀಯ. ತಕ್ಷಣವೇ ನಾರಾಯಣಗೌಡರನ್ನ ಬಿಡುಗಡೆಗೊಳಿಸಿ ರಾಜ್ಯ ಸರ್ಕಾರ ಕನ್ನಡಿಗರ ಕ್ಷಮೆ ಕೋರಬೇಕು ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕದಿಂದ ನೆಹರು ನಗರದ ಹೆದ್ದಾರಿ ರಸ್ತೆಯನ್ನ ತಡೆದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಕರವೇ ತಾಲೂಕು ಘಟಕದ ಅಧ್ಯಕ್ಷ ಚಂದ್ರಶೇಖರ್, ಕನ್ನಡ ಭಾಷೆಯ ನಾಮಫಲಕ ಹಾಕುವಂತೆ ಒತ್ತಾಯಿಸಿ ಕಳೆದ ಮೂರು ದಿನದಿಂದ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ಆದ ಟಿ.ಎ.ನಾರಾಯಣಗೌಡ ನೇತೃತ್ವದಲ್ಲಿ ಬೆಂಗಳೂರು ನಗರದಲ್ಲಿ ಹೋರಾಟ ಅಭಿಯಾನ ಕೈಗೊಂಡ ಸಂದರ್ಭದಲ್ಲಿ ಸರ್ಕಾರ ಹೊರ ಉದ್ಯಮಿಗಳಿಗೆ ಮಣೆ ಹಾಕುವ ನಿಟ್ಟಿನಲ್ಲಿ ನಾಡು ನುಡಿ ಜಲ ಸಂರಕ್ಷಣೆಗಾಗಿ ಅವಿರತ ಹೋರಾಟ ನಡೆಸುವ ಟಿ.ಎ.ನಾರಾಯಣಗೌಡರನ್ನ ಬಂಧಿಸುವ ಮೂಲಕ ಸಮಸ್ತ ಕನ್ನಡಿಗರಿಗೆ ಅವಮಾನ ಮಾಡಿದೆ. ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಗತ ಐತಿಹಾಸಿಕ ಹಿನ್ನೆಲೆಯನ್ನ ಹೊಂದಿರುವ ಕನ್ನಡ ಭಾಷೆಯನ್ನ ಉಳಿಸಿ ಬೆಳೆಸುವ ಮಹತ್ವಪೂರ್ಣ ಕೆಲಸ ಸರ್ಕಾರಗಳೇ ಮಾಡಬೇಕಾಗಿತ್ತು. ಆದರೆ ನಮ್ಮನ್ನ ಆಳುವ ಸರ್ಕಾರಗಳು ಅನ್ಯ ರಾಜ್ಯದ ಉದ್ಯಮಿಗಳ ಎಂಜಲ ಕಾಸಿಗೆ ಬಾಯಿ ತೆರೆದುಕೊಂಡು ಕನ್ನಡಕ್ಕೆ ದ್ರೋಹ ಮಾಡಿದ್ದಾರೆ. ಇಂತಹ ಕನ್ನಡ ದ್ರೋಹಿಗಳು ನಾರಾಯಣಗೌಡ ಬಂಧಿಸಿದ ಬಗ್ಗೆ ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ಕರವೇ ಲಕ್ಷಾಂತರ ಕಾರ್ಯಕರ್ತರು ಹೋರಾಟದ ಕಿಚ್ಚಿನ ಮೂಲಕ ಬೀದಿಗಿಳಿದಿದ್ದಾರೆ. ಇನ್ನು ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಜೈಲಿಗೆ ಸೇರಿದ ಸಂದರ್ಭದಲ್ಲಿ ಧೈರ್ಯ ತುಂಬಿದ ಕರವೇ ರಾಜ್ಯಾಧ್ಯಕ್ಷ ಟಿ.ಎ.ನಾರಾಯಣಗೌಡರನ್ನ ರಾಜ್ಯ ಸರ್ಕಾರ ಬಂಧಿಸುವ ವೇಳೆ ಡಿಕೆ ಶಿವಕುಮಾರ್ ಏನ್ ಮಾಡ್ತಾ ಇದ್ರು ಅಂತ ಪ್ರಶ್ನೆ ಮಾಡಿದ ಅವರ, ಶೀಘ್ರವೇ ರಾಜ್ಯಾಧ್ಯಕ್ಷರನ್ನ ರಿಲೀಸ್ ಮಾಡಬೇಕು, ಇಲ್ಲವಾದ್ರೆ ಹೋರಾಟ ಉಗ್ರ ಸ್ವರೂಪ ಪಡೆಯುತ್ತೆ ಅಂತ ಎಚ್ಚರಿಕೆ ರವಾನಿಸಿದ್ರು. ಇನ್ನು ತಾಲೂಕು ಕರವೇ ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಖಾದರ್ ಮತ್ತು ಹಾಸನ ಜಿಲ್ಲಾ ಉಪಾಧ್ಯಕ್ಷ ಸೀತಾರಾಮ್ ಮಾತನಾಡಿ, ನಾಡು ನುಡಿ ಜಲಕ್ಕೆ ಅನ್ಯಾಯವಾದ ಸಂದರ್ಭದಲ್ಲಿ ಕರವೇ ಇಡೀ ರಾಜ್ಯದಲ್ಲಿ ನಡೆಸಿದ ಹೋರಾಟ ನಿಜಕ್ಕೂ ಅಪಾರವಾಗಿದೆ. ನಾಡಿನ ಹಿತಕ್ಕಾಗಿ ಕೆಲ ಬಾರಿ ದೆಹಲಿಗೆ ತೆರಳಿ ಪ್ರತಿಭಟನೆ ನಡೆಸಿದೆ. ಆಳುವ ಸರ್ಕಾರ ಪ್ರತಿ ಅಂಗಡಿಗಳ ನಾಮಫಲಕದಲ್ಲಿ ಕಡ್ಡಾಯವಾಗಿ ಶೇಕಡ ಅರವತ್ತರಷ್ಟು ಕನ್ನಡ ಬರಹ ಇರಬೇಕು, ಇಲ್ಲವಾದ್ರೆ ನಮ್ಮ ಹೋರಾಟ ಇಡೀ ರಾಜ್ಯದ ಜಿಲ್ಲೆ, ತಾಲೂಕು, ಹೋಬಳಿ, ಗ್ರಾಮ ಗ್ರಾಮದಲ್ಲಿ ನಡೆಯುತ್ತೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಕರವೇ ತಾಲೂಕು ಉಪಾಧ್ಯಕ್ಷ ಹಾಗೂ ಹನೀಫ್ ನಗರಾಧ್ಯಕ್ಷ ಮೋಹನ್ ಗೌಡ ಸೇರಿದಂತೆ ಹತ್ತಾರು ಕಾರ್ಯಕರ್ತರು ಭಾಗಿಯಾಗಿದ್ರು.
ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಕನ್ನಡ ನಾಡು ನುಡಿ ನೆಲ ಜಲ ವಿಚಾರವಾಗಿ ಹೋರಾಟ ಮಾಡ್ತಾ ಬರ್ತಾ ಇದ್ದಾರೆ. ಆದ್ರೂ ಇವತ್ತು ಎರಡ್ ಸಾವಿರದ ನಾಲ್ಕನೇ ಇಸ್ವಿಯಿಂದ ಕನ್ನಡದ ನಾಮಫಲಕಗಳನ್ನ ಬೆಂಗಳೂರಿನಲ್ಲಿ ಹಾಕ್ಲೇಬೇಕು ಅಂತ ಕಡ್ಡಾಯವಾಗಿ ಸರ್ಕಾರ ಸಹ ಕಾನೂನು ರೀತಿಯಲ್ಲಿ ಎಲ್ಲದನ್ನು ಮಾಡಿದ್ರು ಸಹ ಹೋರಾಟಗಾರರು ಇವತ್ತು ಪ್ರತಿ ಸಲನೂ ಅವರಿಗೆ ಮನವರಿಕೆ ಮಾಡಿಕೊಟ್ರು ಸಹ ಕಾನೂನು ರೀತಿಯಲ್ಲಿ ಯಾವುದೇ ತರದ ಕ್ರಮ ತಗೊಂಡಿರ್ಲಿಲ್ಲ. ಈ ದಿನ ನಾವು ಬೆಂಗಳೂರಿನಲ್ಲಿ ಇಪ್ಪತ್ತೇಳನೇ ತಾರೀಕು ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ ಇಡೀ ಮೂವತ್ತೊಂದು ಜಿಲ್ಲೆಯಲ್ಲೂ ಸಹ ಎಲ್ಲ ಕಾರ್ಯಕರ್ತರು ಅಲ್ಲಿಗೆ ಹೋಗಿ ಇಪ್ಪತ್ತೈದು ಮೂವತ್ತು ಸಾವಿರ ಜನ ಕಾರ್ಯಕರ್ತರು ಬೆಂಗಳೂರಿನಲ್ಲಿ ಬೃಹತ್ ರ್ಯಾಲಿಯನ್ನು ಮಾಡಿ ಅಲ್ಲಿ ಒಂದು ಕನ್ನಡದ ನಾಮಫಲಕಗಳನ್ನ ರಾರಾಜಿಸಬೇಕು, ಕನ್ನಡಕ್ಕೆ ಆದ್ಯತೆಯನ್ನು ಕೊಡಬೇಕು ಅಂತ ಹೇಳಿ ನಾವು ರಾಜ್ಯ ಸರ್ಕಾರವನ್ನ ಮನ ಮನವಿ ಮಾಡಿದ್ವಿ. ಆದ್ರೂ ಸಹ ಇವತ್ತು ಅದ್ಯಾವುದನ್ನು ಕೇಳದಲೆ ಹೋರಾಟಗಾರನ ಹತ್ತಿಕ್ಕುವಂತ ಕೆಲಸನ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಜಿಲ್ಲೆಯಿಂದನೂ ಸಹ ಸಿಂಹಗಳು ರೆಡಿಯಾಗಿದ್ದಾರೆ. ಇವತ್ತು ಏನು ನಮ್ಮ ರಾಜ್ಯ ಸರ್ಕಾರ ಇದೆ, ಕನ್ನಡದ ಬಗ್ಗೆ ಕಾಳಜಿ ಇದ್ರೆ, ಅವ್ರಿಗೆ ಏನಾದ್ರೂ ಹೋರಾಟಗಾರರ ಬಗ್ಗೆ ಕಾಳಜಿ ಇದ್ರೆ ಕೂಡಲೇ ನಮ್ಮ ರಾಜ್ಯಾಧ್ಯಕ್ಷರನ್ನ ಬಿಡುಗಡೆಗೊಳಿಸ್ಬೇಕು. ಇಲ್ಲದಿದ್ರೆ ನಾವು ಜೈಲ್ಗೆ ಹೋಗಿದೀವಿ ಅಂತ ಯಾವತ್ತು ಎದುರಿಗೆ ಕೂರಲ್ಲ. ನಾವು ಜೈಲ್ಗೆ ಒಂದ್ಸಲಿ ಹೋದ್ರೆ ಸಿಂಗಲ್ ಸ್ಟಾರ್, ಎರಡ್ ಸಲಿ ಹೋದ್ರೆ ಡಬಲ್ ಸ್ಟಾರ್, ಮೂರ್ ಸಲಿ ಹೋದ್ರೆ ತ್ರಿಬಲ್ ಸ್ಟಾರ್ ಆಗುವಂತ ಸಿಂಹಗಳು ನಾವು. ಎಲ್ಲಿ ಅದು ನಾವು ಜೈಲಿಗೆ ಹೋದ್ವಿ ಅಂದ ತಕ್ಷಣ ಎದುರಿಗೆ ಕೂರಂತ ವ್ಯಕ್ತಿಗಳೆಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಗಾರರು ಯಾವತ್ತು ಯಾರಿಗೂ ಎದುರಲ್ಲ. ಹಾಗಾಗಿ ನಾವು ಕನ್ ಈ ಕೂಡ್ಲೆ ನಮ್ಮ ರಾಜ್ಯಾಧ್ಯಕ್ಷನ ಬಿಡುಗಡೆ ಮಾಡ್ಬೇಕು. ಇಲ್ಲ ಅಂದ್ರೆ ಮೂವತ್ತೊಂದು ಜಿಲ್ಲೆಯಲ್ಲೂ ಸಹ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ಸಹ ನಾವು ಬಿಡುಗಡೆ ಮಾಡ್ಲಿಲ್ಲ ಅಂದ್ರೆ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭ.
ಬಂಧನ ಮಾಡಿದರೆ ಇದು ಅಕ್ರಮವಾಗಿರ್ತಕ್ಕಂತಹ ಬಂಧನ. ಯಾಕೆ ಅಂತ ಹೇಳಿ ಹೇಳಿದ್ರೆ, ಈ ರಾಜ್ಯದಲ್ಲಿ ಕಾನೂನು ಪಾಲನೆ ಮಾಡಬೇಕಾಗಿರ್ತಕ್ಕಂಥದ್ದು ಅಧಿಕಾರಿ ವರ್ಗ. ಅಧಿಕಾರಿ ವರ್ಗದವರು ಕನ್ನಡದಲ್ಲಿ ಅರವತ್ತು ಪರ್ಸೆಂಟ್ ಬೋರ್ಡ್ ಅನ್ನು ಹಾಕ್ಬೇಕು, ನಲವತ್ತು ಪರ್ಸೆಂಟ್ ಇಂಗ್ಲಿಷ್ ನಲ್ಲಿ ಹಾಕ್ಬೇಕು ಅಂತ ಹೇಳಿ ಬೋರ್ಡ್ ಇದೆ ನೋಡಿ. ಉದಾಹರಣೆಗೆ ಬೇಲೂರಿನಲ್ಲಿ, ನಮ್ಮ ಬೇಲೂರಿನಲ್ಲೇ ಪುರಸಭಾ ಅಧ್ಯಕ್ಷರು ಬರ್ತಾರೆ, ಪುರಸಭಾ ಮುಖ್ಯಾಧಿಕಾರಿಗಳು ಬರ್ತಾರೆ, ಬಂದು ನಿಂತ್ಕೊಂಡು ಇಂಗ್ಲಿಷ್ ಬೋರ್ಡ್ ಅನ್ನ ತೆಗಿತಾರೆ. ಎರಡು ದಿನ ಆದ್ಮೇಲೆ ಮತ್ತೆ ಅದೇ ಬೋರ್ಡ್ ಅಲ್ಲಿ ಇಲ್ಲಿ ಹಾಕ್ತಾರೆ. ಯಾವ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ? ನಾವಿವತ್ತು ಹಿಂದಿ ವಾಲಗಳ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇಲ್ಲ, ಗುಜರಾತಿಗಳ ವಿರುದ್ಧ ಮಾಡ್ತಾ ಇಲ್ಲ, ಸಿಂಧಿ ವಿರುದ್ಧ ಮಾಡ್ತಾ ಇಲ್ವಾ, ಅನ್ಯ ರಾಜ್ಯದವರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇಲ್ಲ. ಕರ್ನಾಟಕದಲ್ಲಿ ಈ ನಾಡು ನುಡಿ ನೆಲ ಜಲ ಭಾಷೆಗೆ ಬೆಲೆಯನ್ನು ಕೊಡದಲೆ ಅವರ ಸಂಪೂರ್ಣವಾಗಿ ಹಿಂದಿಮಯ ಮಾಡೋದಕ್ಕೆ ಹೊರಟಿರ್ತಕ್ಕಂಥವರ ವಿರುದ್ಧವಾದಂತಹ ಒಂದು ಹೋರಾಟ, ಕನ್ನಡದ ವಿರೋಧಿಗಳ ವಿರುದ್ಧ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ ಹೊರತು ಯಾರ ವಿರುದ್ಧವೂ ಅಲ್ಲ. ನಾವಿಂದು ನೇರವಾಗಿ ನಮ್ಮ ಹೋರಾಟವನ್ನ ಅಧಿಕಾರಿ ವರ್ಗಗಳ ವಿರುದ್ಧ ತಿರುಗಿಸಬೇಕಾಗ್ತದೆ. ಆಡಳಿತದಲ್ಲಿ ಆದೇಶ ಪಾಲನೆ ಮಾಡಬೇಕಾಗಿರ್ತಕ್ಕಂಥ ಅಧಿಕಾರಿಗಳು ನೀವೇ ನಿಂತ್ಕೊಂಡು ಈ ತರ ಇಂಗ್ಲಿಷ್ ಬೋರ್ಡ್ಗಳನ್ನ ಹಾಕ್ಸಿದ್ದೆ ಆದ್ರೆ ಯಾರು ಇದ್ ಮಾಡಕ್ಕಾಗುತ್ತೆ? ಕಾನೂನನ್ನ ನೀವು ಸರಿಯಾಗಿ ಪಾಲನೆ ಮಾಡಿದ್ದೆ ಆದಲ್ಲಿ ನಿಮ್ಮ ವಿರುದ್ಧ ನಾವೇನು ಕೂಡ ಮಾತಾಡೋ ಅವಶ್ಯಕತೆ ಇಲ್ಲ. ಸಾರ್ವಜನಿಕರು, ಸಂಘಟಿಕರು, ಉದ್ಯಮಿಗಳಲ್ಲಿ ಯಾವುದೇ ರೀತಿ ಘರ್ಷಣೆ ಬರಲ್ಲ. ನೀವು ಮಾಡ್ತಾ ಇರ್ತಕ್ಕಂತಹ ನಾಲಾಯಕ್ ಕೆಲಸದಿಂದ ಕಣ್ಣು ಮುಚ್ಚಿ ಕುಳಿತಿರೋದ್ರಿಂದ ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ಇಡೀ ರಾಜ್ಯಾದ್ಯಂತ ಒಂದು ಹೋರಾಟದ ಕಿಚ್ಚು ಹತ್ಕೊಂಡಿದೆ. ಈ ಕೂಡಲೇ ನಾರಾಯಣಗೌಡರನ್ನ ಬಿಡುಗಡೆ ಮಾಡ್ಲಿಲ್ಲ ಅಂತ ಹೇಳಿ ಹೇಳಿದ್ರೆ ನಿಮ್ಮ ಹತ್ರ ಅದೆಷ್ಟು ಜೈಲ್ಗಳಿದೆಯೋ ಆ ಜೈಲ್ಗಳು ತುಂಬಕ್ಕಾಗಲ್ಲ. ಅಷ್ಟು ಕಾರ್ಯಕರ್ತರು ನಾವಿದೀವಿ. ಬನ್ನಿ, ಎಷ್ಟು ಅರೆಸ್ಟ್ ಮಾಡ್ತೀರಾ ಮಾಡಿ.
ನಿಮ್ಮನ್ನ ಆದಷ್ಟು ಕೂಡಲೇ ಬಿಡುಗಡೆ ಮಾಡ್ಬೇಕಂತ ಹೇಳಿ.
ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿ ಹಾಗೂ ಪಿಯುಸಿ ಕಾಲೇಜು ಒಮ್ಮೆ ಭೇಟಿ ನೀಡಿ. ಯಶಸ್ಸು ವಿದ್ಯಾಕೇಂದ್ರ, ಮಾರುತಿನಗರ ಹಾಗೂ ಸೋಮಶೆಟ್ಟಿಹಳ್ಳಿ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಒಂದು ಏಳು ಹಾಗೂ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.